ಕುರಿಗಾಹಿಗಳು ಸಭೆ ಮಾಡಿದ್ರಿ,
ಅವ್ರ ಸಮಸ್ಯೆಗಳನ್ನೆಲ್ಲ ಹೇಳಿದ್ರು.
ಏನೇನು ಹೇಳಿದ್ರು ಸರ್?
ಒಂದು, ಇತ್ತೀಚೆಗೆ ಗನ್ನು ಲೈಸೆನ್ಸ್ ಕೊಡೋದು ನಿಲ್ಲಿಸ್ಬಿಟ್ಟಿದ್ದಾರೆ, ಐಡೆಂಟಿಫಿಕೇಶನ್ ನಿಲ್ಲಿಸ್ಬಿಟ್ಟಿದ್ದಾರೆ. ನಾವು ಸಂಚಾರಿ ಕುರಿಗಾರರಿಗೆ ಔಷಧಿಗಳು ಸಿಗ್ತಿಲ್ಲ, ಡಾಕ್ಟರ್ಗಳು ಸಿಗ್ತಾ ಇಲ್ಲ. ಆಮೇಲೆ ಭಾಳ ದೌರ್ಜನ್ಯಗಳು ನಡೀತವೆ ನಮ್ಮ ಮೇಲೆ. ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರೆ ಕೊಡಲ್ಲ. ಆಮೇಲೆ ಫಾರೆಸ್ಟ್ಗೆ ನಲ್ಲಿ ತೊಂದರೆ ಕೊಡ್ತಾರೆ. ಫಾರೆಸ್ಟಲ್ಲಿ ಕುರಿಗಳು ಗಿಡ ಏನು ಕಡಿಯಲ್ಲ, ಅವು ನೆಲದಲ್ಲಿರ್ತಕ್ಕಂಥ ಹುಲ್ಲನ್ನು ಮೇಯ್ತವೆ. ಈ ಥರ ಎಲ್ಲ ಹೇಳಿದ್ದಾರೆ. ಸೊ ನಾನು ಅವಕ್ಕೆಲ್ಲ ಈಗ ಬಜೆಟ್ನಲ್ಲಿ ಕೆಲವು ಘೋಷಣೆಗಳು ಮಾಡಿದ್ದೀನಿ. ಆ ಘೋಷಣೆಗಳಿಗೆಲ್ಲ ಆದೇಶ ಇಶ್ಯೂ ಮಾಡಿ ಅಂತ ಹೇಳ್ತೀನಿ. ಮತ್ತು ಅನುಗ್ರಹ ಅಂತ ಒಂದು ಕಾರ್ಯಕ್ರಮ ಇದೆ. BJPಯವ್ರು ನಿಲ್ಲಿಸ್ಬಿಟ್ಟಿದ್ರು, 22, 23 ಕೊಡಲಿಲ್ಲ. ಅದಕ್ಕೆಲ್ಲ ವರದಿ ತರಿಸ್ಕೊಂಡು ಯಾರ್ಯಾರು ಕೊಟ್ಟಿಲ್ಲ ಅವ್ರಿಗೆಲ್ಲ ಕೊಡಬೇಕು ಅಂತ.